ಡಿವೈಡರ್ಗೆ ಡಿಕ್ಕಿ ಹೊಡೆದು ಭೀಕರ ಅಪಘಾತ. ಕಾರಿನಲ್ಲಿ ಇದ್ದ ಐದು ಜನರಿಗೆ ಗಾಯ. ದೊಡ್ಡಬಳ್ಳಾಪುರದ ರಾಮೇಶ್ವರ ಗೇಟ್ ಬಳಿ ಘಟನೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಮೂಲದ ಗಾಯಾಳುಗಳು ಮದುವೆ ಮುಗಿಸಿ ವಾಪಸ್ ಹೋಗುವ ವೇಳೆ ಈ ಘಟನೆ ನಡೆದಿದೆ. ದೊಡ್ಡಬಳ್ಳಾಪುರದಿಂದ ದಾಬಸ್ಪೇಟೆ ಕಡೆಗೆ ಹೋಗುತ್ತಿದ್ದ ವೇಳೆ ಡಿವೈಡರ್ಗೆ ಡಿಕ್ಕಿ, ಪಕ್ಕದ ರಸ್ತೆಯಲ್ಲಿ ಹೋಗುತ್ತಿದ್ದ ಲಾರಿಗೆ ಡಿಕ್ಕಿ. ಡಿಕ್ಕಿಯ ರಭಸಕ್ಕೆ ಕಾರಿನ ಮುಂಭಾಗ ಸಂಪೂರ್ಣ ಜಖಂ. ಗಾಯಾಳುಗಳನ್ನು ದೊಡ್ಡಬಳ್ಳಾಪುರ ಸರ್ಕಾರಿ ಆಸ್ಪತ್ರೆಗೆ ರವಾನೆ.
ಬಂದೈತೆ, ಡಿವೈಡರ್ ಗುದ್ದೈತೆ ಅಲ್ಲಿ. ಅಲ್ಲಿ ಗುದ್ದಿ ಇಲ್ಲಿ ಬರ್ತಿತ್ತಲ್ಲ ಈ ಕಂಟೈನರ್, ಅದು ಪೆಂಟ್ ಕೊಡ್ತಿತ್ತು. ಅದನ್ನು ಬಂಪರ್, ಅದೊಂದು ಡೀಸೆಲ್ ಟ್ಯಾಂಕರ್. ಒಂದಿಬ್ರು ಹೆಲ್ಪರ್ ಬರೋಣಪ್ಪ, ಎಕ್ಸ್ಕವೇಟ್ರು, ಬೆಲ್ಟು, ಒಂದು ಟ್ಯಾಂಕರ್ ನೀರು ಬಂದ್ಬಿಡ್ಬೇಕು.